ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಸ್ಗೆ ಆತ್ಮೀಯ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹೊಸ ಆರ್ಥಿಕ ವರ್ಷ ಇನ್ನೇನು ಪ್ರಾರಂಭ ಆಗ್ತಾ ಇದೆ. ಈ ಸಮಯ ಎಲ್ಲ ನೌಕರರಿಗೂ ಇನ್ಕ್ರಿಮೆಂಟ್ ಸಿಗುವಂತಹ ಸಮಯ. ಸಣ್ಣ ಪುಟ್ಟ ಕಚೇರಿಗಳಲ್ಲಿ ನೌಕರರಿಗೆ ಸುಮಾರು ಮೂರರಿಂದ ಐದು ಪರ್ಸೆಂಟ್ ಇನ್ಕ್ರಿಮೆಂಟ್ ಸಿಕ್ಕರೆ ಸ್ವಲ್ಪ ಪರವಾಗಿಲ್ಲಪ್ಪ, ಆಫೀಸ್ ಒಳ್ಳೇದಿದೆ ಅನ್ನುವಂಥ ಕಚೇರಿಗಳಲ್ಲಿ ಎಂಟರಿಂದ ಹತ್ತು ಪರ್ಸೆಂಟ್ ಇನ್ಕ್ರಿಮೆಂಟ್ ಸಿಗುತ್ತೆ. ಅಬ್ಬಬ್ಬಾ ಅಂತಂದರೆ ಭಾಳ ಒಳ್ಳೆ ಆಫೀಸು ಅಂತಂದರೆ ಒಂದು ಹದಿನೈದು ಪರ್ಸೆಂಟ್ ಇನ್ಕ್ರಿಮೆಂಟ್ ಸಿಗುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಇಲ್ಲಿ ಒನ್ ಟು ಡಬಲ್ ಇನ್ಕ್ರಿಮೆಂಟ್ ಸಿಗುವಂಥ ಒಂದು ದೊಡ್ಡ ಕಚೇರಿ ಇದೆ. ಅದು ಯಾವುದಪ್ಪ ಅಂತೀರಾ? ನಮ್ಮ ರಾಜಕಾರಣದ ಆಫೀಸು ಕಣ್ರಿ. ಹೌದು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಸಚಿವರು, ಶಾಸಕರ ವೇತನ ಶೇಕಡ ನೂರು ಪರ್ಸೆಂಟ್ ಹೆಚ್ಚಾಗಿದೆಯಂತೆ. ಯಾರ್ಯಾರಿಗೆ ಈಗ ಎಷ್ಟು ವೇತನ ಇತ್ತು ಮತ್ತು ಇನ್ನು ಮುಂದೆ ಎಷ್ಟು ವೇತನ ಸಿಗುತ್ತೆ ಅನ್ನುವಂಥ ವಿವರ ಇವತ್ತಿನ ವಿಡಿಯೋದಲ್ಲಿ ನಿಮಗೋಸ್ಕರ. ನೋಡಿ, ನಾವೆಲ್ಲ ಸ್ಯಾಲ್ರಿ ಹೈಕಿಗೋಸ್ಕರ ವರ್ಷ ಪೂರ್ತಿ ಕಷ್ಟಪಟ್ಟು ದುಡಿತೀವಿ ಕಣ್ರಿ. ಆದರೆ ಹೈಕ್ ಆಗೋದು ಮಾತ್ರ ಕೇವಲ ಐದು, ಎಂಟು, ಹತ್ತು ಪರ್ಸೆಂಟ್ ಮಾತ್ರ. ಆದರೆ ನಮ್ಮ ಮಂತ್ರಿ ಪಟ್ಟ ಪಡ್ಕೊಂಡಿರುವಂಥ ಸಚಿವರಿಗೆ, ಶಾಸಕರಿಗೆ ಎಷ್ಟು ಸ್ಯಾಲ್ರಿ ಇದೆ ಮತ್ತು ಅವರಿಗೆ ಎಷ್ಟು ಹೈಕ್ ಸಿಗುತ್ತೆ, ಯಾಕೆ ಎಲ್ಲರೂ ಕೂಡ ಎಲೆಕ್ಷನ್ಗೆ ನಿಂತ್ಕೊಳ್ಬೇಕು, ಹಾಗೆ ಎಲೆಕ್ಷನಲ್ಲಿ ಗೆಲ್ಲಬೇಕು, ಗೆದ್ದ ಮೇಲೆ ಯಾವುದೋ ಒಂದು ಮಂತ್ರಿ ಪದವಿ ಪಡಿಬೇಕು ಅಂಥೇಳಿ ಅಷ್ಟೆಲ್ಲ ಸರ್ಕಸ್ ಹೊಡಿತಾರೆ ಅನ್ನೋದು ಈ ಸ್ಯಾಲ್ರಿ ಎಷ್ಟಿದೆ ಅನ್ನೋದನ್ನ ತಿಳ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಕರ್ನಾಟಕದ ಸಭಾಧ್ಯಕ್ಷ ಅಥವಾ ಸಭಾಪತಿ ಅಂತ ಏನು ಕರಿತೀವಲ್ವಾ, ಅವರ ವೇತನ ಈಗ ತಿಂಗಳಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಇದೆ. ಇನ್ನು ಮುಂದೆ ಅಂದರೆ ಹೈಕ್ ಆಗಿರೋ ಪ್ರಕಾರ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಹಾಗೆ ಇದು ಬರೀ ವೇತನ ಅಷ್ಟೇ. ಸಭಾಧ್ಯಕ್ಷರ ಅತಿಥಿ ಭತ್ಯೆ ನಾಲ್ಕು ಲಕ್ಷ ರೂಪಾಯಿ ಇತ್ತು, ಇನ್ನು ಮುಂದೆ ಅದು ಐದು ಲಕ್ಷ ರೂಪಾಯಿ ಆಗತ್ತೆ. ಇನ್ನು ಸ್ಯಾಲರಿ ಜೊತೆ ಇನ್ನು ಬೇರೆಲ್ಲ ಫೆಸಿಲಿಟೀಸ್ ಕೂಡ ಇರುತ್ತಲ್ವಾ. ಹಾಗಾಗಿ ಸಭಾಧ್ಯಕ್ಷ, ಸಭಾಪತಿ ಅಥವಾ ಉಪಸಭಾಧ್ಯಕ್ಷ, ಉಪಸಭಾಪತಿ, ವಿಪಕ್ಷದ ನಾಯಕ, ಸರ್ಕಾರದ ಮುಖ್ಯ ಸಚೇತಕ, ವಿಪಕ್ಷದ ಮುಖ್ಯ ಸಚೇತಕರ ಮನೆ ಬಾಡಿಗೆ, ಇವರೆಲ್ಲರದ್ದು ಮನೆ ಬಾಡಿಗೆ ಇದಕ್ಕೂ ಮೊದಲು ಅಂದ್ರೆ ಈಗ ಪ್ರಸ್ತುತ ಒಂದು ಪಾಯಿಂಟ್ ಆರು ಲಕ್ಷ ರೂಪಾಯಿ ಭತ್ಯೆ ಇರ್ತಿತ್ತು. ಇನ್ನು ಅದರ ಹೈಕ್ ಪ್ರಕಾರ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಭತ್ಯೆ ಸಿಗುತ್ತೆ. ನೋಡಿ, ಸ್ಯಾಲರಿ ಎಪ್ಪತ್ತೈದು ಸಾವಿರ ರೂಪಾಯಿ, ಈಗ ಅದನ್ನ ಒಂದು ಕಾಲು ಲಕ್ಷ ರೂಪಾಯಿಗೆ ಏರಿಕೆ ಮಾಡ್ತಾ ಇದ್ದಾರೆ. ಮತ್ತೆ ಅತಿಥಿ ಭತ್ಯೆ ಅಂತ ಹೇಳಿ ನಾಲ್ಕು ಲಕ್ಷ ರೂಪಾಯಿ ಇದ್ದಿದ್ದು ಐದು ಲಕ್ಷ ರೂಪಾಯಿ ಆಗ್ತಾ ಇದೆ. ಮತ್ತೆ ಈಗ ಮನೆ ಬಾಡಿಗೆ ಅಂತ ಹೇಳಿ ಒಂದು ಪಾಯಿಂಟ್ ಆರು ಲಕ್ಷ ಇದ್ದಂತಹ ಭತ್ಯೆಯನ್ನ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿಗೆ ಅಂದ್ರೆ ಎರಡೂವರೆ ಲಕ್ಷ ರೂಪಾಯಿಗೆ ಏರಿಕೆ ಮಾಡ್ತಾ ಇದ್ದಾರೆ. ಇನ್ನು ವಿಧಾನ ಪರಿಷತ್ ಮತ್ತು ವಿಧಾನಸಭೆಯ ವಿಪಕ್ಷ ನಾಯಕರ ವೇತನ ಈಗ ಅರವತ್ತು ಸಾವಿರ ರೂಪಾಯಿ ಇದೆ, ಇನ್ನು ಮುಂದೆ ಅದು ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಇನ್ನು ಮುಖ್ಯಮಂತ್ರಿಗಳಿಗೆ ಎಷ್ಟಪ್ಪ ಸಂಬಳ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮುಖ್ಯಮಂತ್ರಿಗಳಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಇತ್ತು, ಈಗ ಅದು ಒಂದೂವರೆ ಲಕ್ಷ ರೂಪಾಯಿ ಆಗ್ತಾ ಇದೆ. ಮತ್ತೆ ಮುಖ್ಯಮಂತ್ರಿಗಳ ಅತಿಥಿ ಭತ್ಯೆ ನಾಲ್ಕೂವರೆ ಲಕ್ಷ ರೂಪಾಯಿ ಇತ್ತು, ಈಗ ಅದು ಐದು ಲಕ್ಷ ರೂಪಾಯಿಗೆ ಏರಿಕೆ ಆಗ್ತಾ ಇದೆ. ಇನ್ನು ಸಚಿವರಾಗಿ ಆಯ್ಕೆಯಾದವರ ವೇತನ ಅರವತ್ತು ಸಾವಿರ ರೂಪಾಯಿ ಇದುವರೆಗೂ ಇದ್ದಿದ್ದು, ಇನ್ನು ಮುಂದೆ ಅವರ ವೇತನ ಒಂದು ಕಾಲು ಲಕ್ಷ ರೂಪಾಯಿ ಆಗುತ್ತೆ. ಮತ್ತೆ ಸಚಿವರ ಅತಿಥಿ ಭತ್ಯೆ ನಾಲ್ಕೂವರೆ ಲಕ್ಷ ರೂಪಾಯಿ ಇದ್ದಿದ್ದು ಈಗ ಐದು ಲಕ್ಷ ರೂಪಾಯಿ ಆಗ್ತಾ ಇದೆ. ಸಚಿವರಿಗೆ ಮನೆ ಬಾಡಿಗೆ ಭತ್ಯೆ ಅಂತ ಹೇಳಿ ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಂದ್ಕೊಳ್ಳಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದ್ದಿದ್ದು ಈಗ ಎರಡೂವರೆ ಲಕ್ಷ ರೂಪಾಯಿ ಆಗ್ತಾ ಇದೆ. ಅಂದ್ರೆ ಮನೆ ಬಾಡಿಗೆ ಅಂತ ಹೇಳಿ ಅವ್ರಿಗೆ ಪ್ರತಿ ತಿಂಗಳ ಎರಡೂವರೆ ಲಕ್ಷ ರೂಪಾಯಿ ಕೊಡ್ತಾರೆ. ಮತ್ತೆ ರಾಜ್ಯ ಸಚಿವರ ವೇತನ ಐವತ್ತು ಸಾವಿರ ರೂಪಾಯಿ ಇದ್ದಿದ್ದು ಈಗ ಎಪ್ಪತ್ತೈದು ಸಾವಿರ ರೂಪಾಯಿ ಆಗ್ತಾ ಇದೆ. ರಾಜ್ಯ ಸಚಿವರ ಮನೆ ಬಾಡಿಗೆಗೆ ಅಂತ ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿ ಕೊಡ್ತಾ ಇದ್ದಿದ್ರು, ಅಂದ್ರೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಇನ್ ಮುಂದೆ ಅವರ ಮನೆ ಬಾಡಿಗೆ ಒಂದು ವೇತನ ಭತ್ಯೆ ಇದೆಯಲ್ಲ, ಅದು ಎರಡು ಲಕ್ಷ ರೂಪಾಯಿಗೆ ಏರಿಕೆ ಆಗ್ತಾ ಇದೆ. ಇನ್ನು ಶಾಸಕರ ವೇತನ ತಿಂಗಳಿಗೆ ನಲವತ್ತು ಸಾವಿರ ರೂಪಾಯಿ ಇತ್ತು, ಅದೀಗ ಎಂಬತ್ತು ಸಾವಿರ ರೂಪಾಯಿ ಆಗತ್ತೆ. ಇನ್ನು ಶಾಸಕರ ಪಿಂಚಣಿ ಅಂದ್ರೆ ಒಂದ್ಸಲ ಎಲೆಕ್ಷನ್ ಅಲ್ಲಿ ಗೆದ್ದು ಶಾಸಕರಾಗಿ ಅದಾದ್ಮೇಲೆ ಅವರು ಮತ್ತೆ ಗೆಲ್ಲದೆ ಹೋದ್ರೆ ಅಥವಾ ಮತ್ತೆ ಚುನಾವಣೆಗೆ ಸ್ಪರ್ಧೆ ಮಾಡದೆ ಹೋದ್ರೂ ಕೂಡ ಅವ್ರಿಗೆ ಲೈಫ್ ಲಾಂಗ್ ಪೆನ್ಷನ್ ಅನ್ನೋದು ಸಿಗುತ್ತೆ. ಆ ಒಂದು ಪಿಂಚಣಿ ಇದುವರೆಗೂ ಐವತ್ತು ಸಾವಿರ ರೂಪಾಯಿ ಸಿಗ್ತಾ ಇತ್ತು. ಅಂದ್ರೆ ಒಂದ್ಸಲ ಶಾಸಕರಾದವರಿಗೆ ಐವತ್ತು ಸಾವಿರ ರೂಪಾಯಿ ಪಿಂಚಣಿ ಸಿಗ್ತಾ ಇತ್ತು. ಇನ್ನು ಮುಂದೆ ಅದು ಎಪ್ಪತ್ತೈದು ಸಾವಿರ ರೂಪಾಯಿ ಪೆನ್ಷನ್ ಸಿಗುತ್ತೆ. ಹೆಚ್ಚುವರಿ ಪೆನ್ಷನ್ ಅಂದ್ರೆ ಒಂದ್ಸಲ ಗೆದ್ದವರಿಗೆ ನಲ್ವತ್ತು ಸಾವಿರ ರೂಪಾಯಿ, ಎರಡ್ ಸಲ ಗೆದ್ದವರಿಗೆ ಅದಕ್ಕೊಂದು ಐದು ಸಾವಿರ ರೂಪಾಯಿ ಹೆಚ್ಚಿಗೆ, ಮತ್ತೆ ಮೂರು ಸಲ ಗೆದ್ದವರಿಗೆ ಹಾಗೆ ಅದು ವೇತನ ಹೆಚ್ಚಾಗ್ತಾನೆ ಇರ್ತಿತ್ತು. ಆ ರೀತಿಯ ಹೆಚ್ಚುವರಿ ಪಿಂಚಣಿ ಐದು ಸಾವಿರ ರೂಪಾಯಿ ಇದ್ದಿದ್ದು ಇನ್ನು ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಅಂದ್ರೆ ಎರಡನೇ ಸಲ ಏನಾದರೂ ಅವರು ಗೆದ್ದು ಬಂದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ಜೊತೆಗೆ ಇಪ್ಪತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ. ಮಾಜಿ ಶಾಸಕರ ವೈದ್ಯಕೀಯ ಭತ್ಯೆ, ಇವರಿಗೆ ಮೆಡಿಕಲ್ ಫೆಸಿಲಿಟಿ ಕೂಡ ಇದೆ. ಸೊ ಮೆಡಿಕಲ್ ಫೆಸಿಲಿಟಿ ಇದು ಇದಕ್ಕೂ ಮೊದಲು ಐದು ಸಾವಿರ ರೂಪಾಯಿ ಇತ್ತು, ಈಗ ಇಪ್ಪತ್ತು ಸಾವಿರ ರೂಪಾಯಿಗೆ ಏರಿಕೆ ಆಗ್ತಾ ಇದೆ. ಕ್ಷೇತ್ರ ಪ್ರವಾಸ ಭತ್ಯೆ ಅಂದ್ರೆ ಅವರು ಯಾವ ಕ್ಷೇತ್ರದಿಂದ ಗೆದ್ದಿರ್ತಾರೋ ಆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಸ್ಥಿತಿಗತಿಗಳನ್ನ ವಿಚಾರಿಸೋದಕ್ಕೆ ಅಂತಲೇ ಅದಕ್ಕೆ ಅಂತ ಒಂದು ಭತ್ಯೆ ಇದೆ. ಅರವತ್ತು ಸಾವಿರ ರೂಪಾಯಿ ಇದುವರೆಗೂ ಇತ್ತು, ಇನ್ನು ಮುಂದೆ ಎಂಬತ್ತು ಸಾವಿರ ರೂಪಾಯಿ ಸಿಗುತ್ತೆ ಕ್ಷೇತ್ರ ಭತ್ಯೆ ಅಂತ ಹೇಳಿ. ಇನ್ನು ರೈಲು ಅಥವಾ ವಿಮಾನದಲ್ಲಿ ಓಡಾಡೋದಕ್ಕೆ ಅಂತ ಹೇಳಿ ಅವರಿಗೆ ಟಿಕೆಟ್ ಅಂತ ಭತ್ಯೆ ಕೊಡ್ತಾ ಇದ್ರು. ಎರಡೂವರೆ ಲಕ್ಷ ರೂಪಾಯಿಯಷ್ಟು ಅವರು ಆ ರೈಲು ಮತ್ತು ವಿಮಾನದಲ್ಲಿ ಓಡಾಡ್ಬೋದಾಗಿತ್ತು. ಇನ್ನು ಮುಂದೆ ಅದು ಮೂರುವರೆ ಲಕ್ಷ ರೂಪಾಯಿಗೆ ಏರಿಕೆ ಆಗ್ತಾ ಇದೆ. ನೋಡಿದ್ರ ಸ್ನೇಹಿತೆ, ಎಷ್ಟೆಲ್ಲ ವೇತನ ನಮ್ಮ ಶಾಸಕರು ಮತ್ತೆ ಮಂತ್ರಿಗಳು, ಸಚಿವರು ಇವರೆಲ್ಲ ಪಡ್ಕೋತಾ ಇದ್ದಾರೆ ಅಂತ ಹೇಳಿ. ಇದಕ್ಕೋಸ್ಕರನೇ ಅವರು ಅಂದ್ರೆ ನಮ್ಮ ರಾಜಕೀಯದಲ್ಲಿ ಬರಬೇಕು, ರಾಜಕೀಯದಲ್ಲಿ ಗೆಲ್ಲಬೇಕು ಅಂತ ಹೇಳಿ ಅಷ್ಟೆಲ್ಲ ಸರ್ಕಸ್ ಹೊಡಿತಾರೆ. ಒಂದ್ಸಲ ಗೆದ್ರೆ ಲೈಫ್ ಲಾಂಗ್ ಸೆಟ್ಲ್ ಆಗ್ಬಿಡ್ಬಹುದು ಅಂತ ಹೇಳಿ.
ಹಾಗೆ ಮುಖ್ಯ ಸಚೇತಕರು ಅನ್ನುವಂಥ ಒಂದು ಪೋಸ್ಟ್ ಇದೆ. ಚೀಫ್ ವಿಪ್ ಅನ್ನುವಂಥ ಒಂದು ಹೆಸರಿಂದ ಇವರನ್ನ ಕರೀತಾರೆ. ಇವರ ವೇತನ ಐವತ್ತು ಸಾವಿರ ರೂಪಾಯಿ ಇದ್ದಿದ್ದು ಈಗ ಎಪ್ಪತ್ತು ಸಾವಿರ ರೂಪಾಯಿ ಆಗ್ತಾ ಇದೆ. ಮುಖ್ಯ ಸಚೇತಕರ ಅತಿಥಿ ಭತ್ಯೆ ಎರಡೂವರೆ ಲಕ್ಷ ರೂಪಾಯಿ ಇದ್ದಿದ್ದು ಈಗ ಮೂರು ಲಕ್ಷ ರೂಪಾಯಿ ಆಗ್ತಾ ಇದೆ. ವಿಪಕ್ಷ ಮುಖ್ಯ ಸಚೇತಕರ ಅತಿಥಿ ಭತ್ಯೆ ಎರಡೂವರೆ ಲಕ್ಷ ರೂಪಾಯಿ ಇದ್ದಿದ್ದು ಮೂರು ಲಕ್ಷ ರೂಪಾಯಿ ಆಗ್ತಾ ಇದೆ. ಇಷ್ಟೊಂದು ಹೈಕ್ ನಮ್ಮ ನಿಮ್ಮ ಆಫೀಸ್ನಲ್ಲೂ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಕೊಡೋದ್ರ ಮೂಲಕ ನಮಗೆ ತಿಳಿಸಿ. ಸದಾ ನೋಡ್ತಾ ಇರಿ ನಮ್ಮ News Info Master Kannada ವಾಹಿನಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ಕಾರ.